ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ನೂತನ ಸಂಸದ ಗೋವಿಂದ ಎಂ ಕಾರಜೋಳರವರಿಗೆ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರು ಮತ್ತು ಕಾರ್ಯಕರ್ತರಿಂದ ಅದ್ದೂರಿ ಸ್ವಾಗತ. ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿಗೆ ಸದಾ ಸಿದ್ಧನಿರುತ್ತೇನೆ, ನೂತನ ಸಂಸದ ಗೋವಿಂದ ಎಂ ಕಾರಜೋಳ ಹೇಳಿದ್ದಾರೆ. ಅವರು ಗುರುವಾರ ಪಟ್ಟಣದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಹೊರಮಠದ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದ ಭಾರತೀಯ ಜನತಾ ಪಕ್ಷ ನಾಯಕನಹಟ್ಟಿ ಮಂಡಲ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ನೂತನ ಸಂಸದರಾದ ಶ್ರೀ ಗೋವಿಂದ ಕಾರಜೋಳರವರಿಂದ ಎನ್ಡಿಎ ಕಾರ್ಯಕರ್ತರಿಗೆ ಮತ್ತು ಮತದಾರ ಪ್ರಭುಗಳಿಗೆ ಕೃತಜ್ಞತಾ ಸಮಾರಂಭದಲ್ಲಿ ಸಸಿಗೆ ನೀರು ಹಾಕಿ ಮಾತನಾಡಿದ ಅವರು, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ಬಿಜೆಪಿ ಅಭ್ಯರ್ಥಿ ಸೋಲುವುದು ಖಚಿತ ಅಂತ ಅನೇಕ ಸಮೀಕ್ಷಾಕಾರರು ಮತ್ತು ಮಾಧ್ಯಮ ಮಿತ್ರರು ಚಿಂತನೆಯನ್ನ ಮಾಡಿದ್ರು. ಎಲ್ಲಾ ಸಮೀಕ್ಷೆಗಳು ಉಲ್ಟಾ ಹೊಡೆದಿದ್ದು ನನ್ನ ಗೆಲುವಿಗೆ ಕಾರಣರಾದಂತಹ ಮತದಾರರು ಮತ್ತು ಬಿಜೆಪಿ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳಿಗೆ ನಾನು ಸದಾ ಚಿರಋಣಿಯಾಗಿರುತ್ತೇನೆ ಎಂದಿದ್ದಾರೆ.
ಕಂಡದ್ದು ಬಹಳ ಕಡಿಮೆ. ಯಾರು ಗೆಲ್ಲುವುದೇ ಇಲ್ಲ ಅಂತಿದ್ರು, ಯಾರು 50-50 ಅಂತಿದ್ರು, ರಾಜ್ಯದಲ್ಲಿ ಮೂರು ಕ್ಷೇತ್ರ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅಂತಿದ್ರು. ಅದರಲ್ಲಿ ಚಿತ್ರದುರ್ಗ ಒಂದಿತ್ತು. ಈ ಗೆಲುವು ತಮ್ಮೆಲ್ಲರ ಗೆಲುವು, ಪಕ್ಷದ ಕಾರ್ಯಕರ್ತರ ಗೆಲುವು, ಈ ಕ್ಷೇತ್ರದ ಮತದಾರರ ಗೆಲುವು. ಈ ಶ್ರೇಯಸ್ಸು ಯಾರಿಗೆ ಸಲ್ಲಬೇಕಂದ್ರೆ 42-43 ಡಿಗ್ರಿ ಉರಿ ಬಿಸಿಲಿನಲ್ಲಿ ಶ್ರಮ ಹಾಕಿ ಬೆವರು ಸುರಿಸಿ ನನ್ನನ್ನು ಗೆಲ್ಲಿಸಿದ್ರಲ್ಲ ಅವ್ರಿಗೆ ಶ್ರಮ ಮತ್ತು ಇದರದ ಶ್ರೇಯಸ್ಸು ಸಲ್ತದ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. 15 ದಿವಸದಲ್ಲಿ ಕಾರಜೋಳ ಅವರು ಚಿತ್ರದುರ್ಗದಲ್ಲಿ ಏನು ಗೆಲ್ತಾರ ಅನ್ನುವಂಥ ಪ್ರಶ್ನೆ ಈ ನಾಡಿನ ಜನರಿಗೆ ಕಾಡ್ತಾ ಇತ್ತು, ಕಾರ್ಯಕರ್ತರಿಗೆ ಕಾಡ್ತಾ ಇತ್ತು. ಆದರೆ ಚಿತ್ರದುರ್ಗದ ಜನ ಸೈನಿಕರ ರೀತಿ ಹೋರಾಟ ಮಾಡಿ ಮತ್ತು ಮತದಾರರ ಬಂಧುಗಳೆಲ್ಲರೂ ಕೂಡ ಬಹಳ ಅಂತಃಕರಣದ ಹೃದಯದಿಂದ ಮತ ನೀಡಿ ನಮಗೆ ಆಶೀರ್ವಾದ ಮಾಡಿದ್ದಾರೆ. ನಾವು ಅದಕ್ಕೆ ಇವತ್ತು ಅಭಿನಂದನೆಗಳು ಸಲ್ಲಿಸೋದ್ರ ಜೊತೆಯಲ್ಲಿ ನಾವು ಮುಂದಿನ ಕಾರ್ಯಚಟುವಟಿಕೆಗಳನ್ನು ಪ್ರಾರಂಭ ಮಾಡಬೇಕಾಗಿದೆ. ತಮಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, MLA ಚುನಾವಣೆ ಮುಗಿದೋಗಿದೆ, MP ಚುನಾವಣೆ ಮುಗಿದೋಗ್ಯದ, MLC ಚುನಾವಣೆ ಮುಗಿದೋಗಿದೆ. ನಮಗಿವತ್ತು ಇರ್ತಕ್ಕಂಥ ಸವಾಲು, ನಮ್ಮ ಮುಂದಿರ್ತಕ್ಕಂಥ ಮುಂದಿನ ಚುನಾವಣೆ ಅಂದ್ರೆ ಕಾರ್ಯಕರ್ತರನ್ನ ಗೆಲ್ಲಿಸುವಂಥ ಚುನಾವಣೆ, ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕಾ ಪಂಚಾಯತ್. ಅದಕ್ಕಾಗಿ ನಾವು ಹೆಚ್ಚು ಶ್ರಮವನ್ನ ಹಾಕ್ಬೇಕಾಗ್ತದೆ, ಹೆಚ್ಚು ಶ್ರಮ ಹಾಕ್ಬೇಕಾಗ್ತದೆ. ನಾನು ಯಾಕೆ ಹೆಚ್ಚು ಶ್ರಮ ಆಗ್ತದಂತ ಹೇಳೀನಿ ಅಂತ ಹೇಳಿ ನಮಗೆ ಅರ್ಥ ಆಯ್ತು ಅಂತ ನಾನು ತಿಳ್ಕೊಂಡಿದ್ದೆ. ಹೆಚ್ಚು ಶ್ರಮ ಯಾಕೆ ಹಾಕ್ಬೇಕಾಗ್ತದಂದ್ರ ಈ ಕ್ಷೇತ್ರದಲ್ಲಿ ಸ್ವಲ್ಪ ನಮ್ಗೆ ಹಿನ್ನಡೆ ಆಗಿದೆ.
ಯಾಕಂದ್ರೆ
MLAನು ಕಳ್ಕೊಂಡು ಮತ್ತು MPನೂ ಕಳ್ಕೊಂಡು ಬಹಳ ಕಷ್ಟವಾದ ಪರಿಸ್ಥಿತಿ. ನಾವು ಕಾಂಗ್ರೆಸ್ನವರ ಎದುರಿಗೆ ಹೋರಾಡಬೇಕಾಗಿತ್ತು. ಈಗ ನಮಗೆ ಒಂದು ಶಕ್ತಿ, ಈ ಜಿಲ್ಲೆಯಲ್ಲಿ ಒಂದು ಶಕ್ತಿ ಗೆದ್ದು ಬಂದಂತಾಗಿದೆ ನಮಗೆ. MP ಗೆದ್ದಿದ್ದರಿಂದ ನಮಗೆ ಒಂದು ಶಕ್ತಿ ಬಂದಂತಾಗಿದೆ ನಮ್ಮ ಕಾರ್ಯಕರ್ತರಿಗೆ. ಹಾಗಾಗಿ ನಮ್ಮನ್ನೆಲ್ಲ ಮಾತಾಡಿಸ್ಬೇಕು, ಅವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ಅವರು ಮೊಳಕಾಲ್ಮೂರು ಬಂದು ಇಲ್ಲಿ ಬಂದಿದ್ದಾರೆ. ಬಂಧುಗಳೇ, ಈಗೆಲ್ಲ ನಾವು ನೋಡಿ, ಈ ರಾಜ್ಯ ಸರ್ಕಾರದಲ್ಲಿ ಎಲ್ಲ ದಿವಾಳಿಯಾಗಿ ದುಡ್ಡೇ ಇಲ್ಲ, ಎಲ್ಲ ಪುಕ್ಸಟ್ಟೆ ಭಾಗ್ಯಗಳು ಕೊಟ್ಟಿದ್ದಾರೆ. ಪುಕ್ಸಟ್ಟೆ ಭಾಗ್ಯಗಳು 2000, ಆಮೇಲೆ ವಿದ್ಯುತ್ತು, ಬಸ್ಸು, ಯುವಕರಿಗೆ ಇದೆಲ್ಲ ಕೊಟ್ಟು ಈ ಸರ್ಕಾರವನ್ನು ದಿವಾಳಿ ಅಂಚಿನಲ್ಲಿ ತಂದಿಟ್ಟಿದ್ದಾರೆ. ಇದು ಕಾಂಗ್ರೆಸ್ ಸರ್ಕಾರದ ಆಡಳಿತ. ಏನಪ್ಪ, SC ST ದುಡ್ಡೇ ಇವ್ರಿಗೆ ಬೇಕಾ ಈ ಕಾಂಗ್ರೆಸ್ನವರಿಗೆ? ಅಲ್ಲದೆ 11,000 ಕೋಟಿನ ತಗೊಂಡ್ರು, ಮತ್ತೆ 13,000 ಕೋಟಿನ ತಗೊಂಡ್ರು, ಒಟ್ಟು 25,000 ಕೋಟಿಯೆಲ್ಲ ಬಿಟ್ಟಿ ಬಾಕಿಗಳೆಲ್ಲ ಹಾಕಿದ್ರು. ಮತ್ತೆ ಅದಂದರೆ ನಮ್ಮ SC ST ಮಕ್ಕಳಿಗೆ ಸ್ಕಾಲರ್ಶಿಪ್.
ಏ ಮುರುಳಿ ಮಾಡಿದಷ್ಟು ನೀಡು ಭಿಕ್ಷೆ ಎಂಬ ವಾಕ್ಯವನ್ನ ನಾಡಿಗೆ ಸಾರಿದಂತಹ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಕೊಟ್ಟಂತಹ ನಮ್ಮ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ನೂತನ ಸಂಸದರಾದ ಗೋವಿಂದ ಎಂ ಕಾರಜೋಳರವರ ಗೆಲುವಾಗಿದೆ. ಮುಂಬರುವ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಗೆಲುವಿಗೆ ಪ್ರತಿಯೊಬ್ಬ ಮುಖಂಡರು, ಕಾರ್ಯಕರ್ತರು ಶ್ರಮವಹಿಸಿ ಕೆಲಸ ಮಾಡಬೇಕಾಗಿದೆ ಎಂದರು. ಮಾಜಿ ಶಾಸಕ ನೇರ್ಲಗುಂಟೆ ಎಸ್ ತಿಪ್ಪೇಸ್ವಾಮಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್, ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪರಾಜಿತ ಅಭ್ಯರ್ಥಿ ಟಿ ತಿಪ್ಪೇರುದ್ರಪ್ಪ, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ರಾಮದಾಸ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಓಬ್ಲೇಶ್, ಮಲ್ಲೂರಳ್ಳಿ ಓ ಮಂಜುನಾಥ್, ನಾಯಕನಹಟ್ಟಿ ಮಂಡಲ ಅಧ್ಯಕ್ಷ ಇ ರಾಮರೆಡ್ಡಿ, ಮಂಡಲ ಪ್ರಧಾನ ಕಾರ್ಯದರ್ಶಿ ಬೆಂಕಿ ಗೋವಿಂದಪ್ಪ, ಚನ್ನಾಗನಹಳ್ಳಿ ಮಲ್ಲೇಶ್, ಮೊಳಕಾಲ್ಮೂರು ಮಂಡಲ ಅಧ್ಯಕ್ಷ ಡಾಕ್ಟರ್ ಮಂಜುನಾಥ್, ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷ ಪಿ ಶಿವಣ್ಣ, ಜೆಡಿಎಸ್ ಮೊಳಕಾಲ್ಮೂರು ತಾಲೂಕು ಅಧ್ಯಕ್ಷ ಡಿಬಿ ಕರಿಬಸಪ್ಪ, ಗೋವಿಂದಪ್ಪ, ಎಸ್ಸಿ ಮೋರ್ಚಾ ಮಂಡಲ ಅಧ್ಯಕ್ಷ ಟಿ ಶಿವದತ್ತ, ತಾರಕೇಶ್, ಹಿರೇಹಳ್ಳಿ ಮಹಾಶಕ್ತಿ ಕೇಂದ್ರ ಅಧ್ಯಕ್ಷ ಡಿಎಚ್ ಪರಮೇಶ್ವರಪ್ಪ, ಮಲ್ಲೂರಳ್ಳಿ ಮಲ್ಲಯ್ಯ, ಅಬ್ಬೇನಹಳ್ಳಿ ಎಂ ಶಿವಪ್ರಕಾಶ್, ಅಬ್ಬೇನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯ ಮಾಜಿ ಅಧ್ಯಕ್ಷ ಬಿ ಶಂಕರ್ ಸ್ವಾಮಿ ಇನ್ನು ಮುಂತಾದವರು ಇದ್ದರು.